ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ. mysuru, ಆಗಸ್ಟ್ 30. mysuru ಮಹಾನಗರ ಪಾಲಿಕೆಯ ವಲಯ ಕಚೇರಿ 1ರ ವ್ಯಾಪ್ತಿಗೆ ಒಳಪಡುವ ವಾರ್ಡ್ ನಂಬರ್ 51, 55 ಮತ್ತು ವಲಯ ಕಚೇರಿ 1ರ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಟಿ.ಎಸ್. ಶ್ರೀವತ್ಸರವರ ಅಧ್ಯಕ್ಷತೆಯಲ್ಲಿ ಗುದ್ದಲಿ ಪೂಜೆಯನ್ನು ನಡೆಸಲಾಯಿತು. ವಾರ್ಡ್ ನಂಬರ್ 51ರ ವ್ಯಾಪ್ತಿಯ ಸಯಾಜಿರಾವ್ ರಸ್ತೆ ಕ್ಯಾರ್ ವೃತ್ತದಿಂದ ರಾಚಯ್ಯ ವೃತ್ತದವರೆಗೆ ಹಾಗೂ ಪುರಂದರ ರಸ್ತೆ ರಾಚಯ್ಯ ವೃತ್ತದಿಂದ ರುದ್ರಮೂಗೂರುರವರ ವೃತ್ತದವರೆಗೆ ರಸ್ತೆ ದುರಸ್ತಿ ಕಾಮಗಾರಿ, ವಾರ್ಡ್ 51 ವಲಯ ಕಚೇರಿ 1ರ ವ್ಯಾಪ್ತಿಯ ಅರಮನೆ ಸುತ್ತಲೂ ಪಾದಚಾರಿ ಮಾರ್ಗ ದುರಸ್ತಿ, ಲೇನ್ ಪೇಂಟಿಂಗ್, ಕರ್ವ್ಗೆ ಬಣ್ಣ ಬಳಿಯುವುದು ಹಾಗೂ ಪ್ರಮುಖ ರಸ್ತೆಗಳ ಚರಂಡಿ ಹಾಳಾಗಿರುವ ಭಾಗಗಳಲ್ಲಿ ಕವರಿಂಗ್ ಸ್ಲ್ಯಾಬ್ ಅಳವಡಿಸುವ ಕಾಮಗಾರಿಗೆ ವಾರ್ಡ್ 55 ವಲಯ ಕಚೇರಿ 1ರ ವ್ಯಾಪ್ತಿಯ ಪ್ರಮುಖ ರಸ್ತೆಗಳಲ್ಲಿ ಕರ್ವ್ ಮೀಡಿಯನ್ಗಳಿಗೆ ಬಣ್ಣ ಬಳಿಯುವುದು ಮತ್ತು ಲೇನ್ ಪೇಂಟಿಂಗ್ ಮಾಡುವ ಕಾಮಗಾರಿಗೆ ವಾರ್ಡ್ ನಂಬರ್ 55ರ ವ್ಯಾಪ್ತಿಯ ವಿದ್ಯಾರಣ್ಯಪುರಂ 4ನೇ ಮುಖ್ಯ ರಸ್ತೆಯ 1ನೇ ಅಡ್ಡ ರಸ್ತೆಯಿಂದ ಸಾರ್ವಜನಿಕ ಹಾಸ್ಟೆಲ್ ರಸ್ತೆಯವರೆಗೆ ಮಳೆ ನೀರು ಚರಂಡಿಗೆ ಹೊಂದಿಕೊಂಡಿರುವ ಬಲಭಾಗದ ಸರ್ವಿಸ್ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕರು ಗುದ್ದಲಿ ಪೂಜೆ ನೆರವೇರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ mysuru ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಸೈಟ್ಗಳಿಗೆ ಅರ್ಜಿ ಹಾಕಿರುವವರಿಗೆ ಮೂಡಾ ಸೈಟ್ಗಳನ್ನು ನೀಡುವ ವಿಚಾರವಾಗಿ ಶ್ರೀಗರಿ ಸುದ್ದಿವಾಹಿನಿಯೊಂದಿಗೆ ಶಾಸಕರಾದ ಶ್ರೀವತ್ಸರವರು ಮಾತನಾಡಿದರು. ಈ ಅಭಿವೃದ್ಧಿ ಕಾಮಗಾರಿಗಳ ಗುದ್ದಲಿ ಪೂಜೆಯಲ್ಲಿ ಮಾಜಿ ನಗರ ಪಾಲಿಕೆ ಸದಸ್ಯರುಗಳಾದ ಛಾಯಾದೇವಿ, ಬಿವಿ ಮಂಜುನಾಥ್, ಮಾವಿ ರಾಮ್ಪ್ರಸಾದ್, ವಾರ್ಡ್ ಅಧ್ಯಕ್ಷರುಗಳಾದ ಹೊಯ್ಸಳ ಉಮಾಶಂಕರ್, ಗುತ್ತಿಗೆದಾರರಾದ ಮನುಕುಮಾರ್, HD Rajkumar, Gokul Govardhan, Prasanna, Nandasingh, Gopal Raja Aras, Sandeep, Shivappa, Purushottam, Dharmendra, Vijaya, Latha, Drakshayani, Pavan, Lakshman, Ramesh, Harish, BJP ಮುಖಂಡರಾದ ಪ್ರದೀಪ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಒಟ್ಟು ವಲಯ ಒಂದರ ಈ ಸಂದರ್ಭದಲ್ಲಿ ದಸರಾ ಕಾಮಗಾರಿ, ದಸರಾ ಪ್ರವಾಸಿಗರನ್ನ ಸೆಳಿಬೇಕು ಅನ್ನೋ ಕಾರಣಕ್ಕೆ ಇವತ್ತು ಮೂರು ಕಡೆ ವಿವಿಧ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ಮಾಡುವಂಥದ್ದು. ಒಂದು ಪಾಠಶಾಲೆ ಸರ್ಕಲ್ ಅಂದ್ರೆ ಕಾರ್ಪೊರೇಷನ್ ಸರ್ಕಲ್ ಇಂದ ಶುರು ಆಗುವಂಥದ್ದು, ಅದಕ್ಕೆ ಮೀಡಿಯನ್ಗೆ ಬಣ್ಣ ಬಳಿಯುವಂಥದ್ದು, ಎಲ್ಲಿ ಕವರಿಂಗ್ ಸ್ಲ್ಯಾಬ್ ಹಾಳಾಗಿದೆ ಕವರಿಂಗ್ ಸ್ಲ್ಯಾಬ್ ಹಾಕುವಂಥದ್ದು, ಲೇನ್ಗೆ ಬಣ್ಣ ಹಾಕುವಂಥ ಕೆಲಸಕ್ಕೆ ಕಾಮಗಾರಿಗೆ ಒಟ್ಟು ಈಗ 1.5, 1.25 ಕೋಟಿಯಷ್ಟು ಕೆಲಸಕ್ಕೆ ಚಾಲನೆಯನ್ನ ಕೊಟ್ಟಿದ್ದೀವಿ. ನನಗನ್ಸುತ್ತೆ ಸರ್ಕಾರ ಒಂದು ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ತಯಾರಿಗೆ ಮುಂದಾಗಿದ್ದಾರೆ. ಈ ಬಾರಿ ದಸರಾನ ಸ್ವಲ್ಪ ಬೇಗನೇನೋ ಹಳ್ಳ ಮುಚ್ಚುವಂಥದ್ದು ಇರ್ಬೋದು, ಬಣ್ಣ ಬಳಸುವಂಥದ್ದು ಇರ್ಬೋದು, ಅದಕ್ಕೆ ಚಾಲನೆಯನ್ನ ಕೊಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಸರ್ಕಾರ ಸೀರಿಯಸ್ ಆಗಿ ದಸರಾನ ಹೇಳ್ತಾ ಇದ್ರು ಮುಖ್ಯಮಂತ್ರಿ ವಿಜೃಂಭಣೆಯಿಂದ ಆಚರಿಸಬೇಕು ಅಂತೇಳಿ. ಆ ರೀತಿಯಲ್ಲಿ ಆಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಪ್ರಾರಂಭದಲ್ಲಿ ನಮ್ಮ ಕ್ಷೇತ್ರದ ಒಳಗಡೆನೆ ಪ್ರವಾಸಿಗರು ಹೆಚ್ಚು ಓಡಾಡುವ ಕಾರಣಕ್ಕೆ ಈ ಭಾಗದ ಲೇನನ್ನು ಪೇಂಟ್ ಮಾಡುವಂಥದ್ದು, ಮೀಡಿಯನ್ಗೆ ಬಣ್ಣ ಸುಣ್ಣ ಬಳಿದು ಪ್ರವಾಸಿಗರನ್ನ ಆಕರ್ಷಣೆ ಮಾಡುವಂಥ ಕೆಲಸಕ್ಕೆ ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟಿದ್ದೇವೆ.
ಶಾಶ್ವತ ಪರಿವಾರ ಅನ್ಸಲ್ಲ. ಈ ದಸರಾ ಮಾತ್ರ ಈ ಚಾಪೆ ಹಾಕೋ ಕೆಲಸ, ಇದು ಮಾಡೋ ಕೆಲಸಗಳೇ ನಡೀತಾ ಇದೆ. ನೀವು ಇದ್ದಾಗ ನಿಮ್ಮ ಕ್ಷೇತ್ರಕ್ಕೆ ಅರಮನೆ ಸೇರೋದ್ರಿಂದ, ದಸರಾ ನಿಮ್ಮ ಅಧ್ಯಕ್ಷತೆಯಲ್ಲಿ ನಡೆಯೋದ್ರಿಂದ ಶಾಶ್ವತ ಪರಿಹಾರ ಏನಾದ್ರು ಸಿಗುತ್ತೆ?
ಶಾಶ್ವತ ನಾವೇನು ಹೇಳಿದೀವಿ ಅಂತ ಹೇಳಿದ್ರೆ, ಈಗ KR ಸರ್ಕಲ್ನಿಂದ ಅಗ್ರಹಾರದ ಸರ್ಕಲ್ವರೆಗೆ ಕಾಂಕ್ರೀಟ್ ರೋಡನ್ನು ಮಾಡುವಂಥ ಪ್ರಪೋಸಲ್ನ ಕೊಟ್ಟಿದ್ದೀವಿ. ಮಹಾತ್ಮ ಗಾಂಧಿ ನಗರೋತ್ಥಾನದ್ದು ಒಂದಷ್ಟು ಹಣಕಾಸಿನ ನೆರವು ಈ ಸಲ ಸಿಗುತ್ತೆ, ಅದು ಬಂದಾಗ ಅದು ತಗೋಬೇಕು ಅಂತೇಳಿ. ಸಾಮಾನ್ಯವಾಗಿ ಆ ಥರದ ಪರ್ಮನೆಂಟ್ ಕೆಲಸ ಏನು ರಾಮಸ್ವಾಮಿ ಸರ್ಕಲ್ಲಿಂದ ಶುರು ಮಾಡಿದಂಥ ಸಿಮೆಂಟ್ ರೋಡು ಸುತ್ತಲೂ ಆಗಿದೆ. KR ಸರ್ಕಲ್ಲಿಂದ ಅಗ್ರಹಾರ ಸರ್ಕಲ್ವರೆಗೆ ಮಾಡಬೇಕಾಗತ್ತೆ. ಅದನ್ನು ಮುಂದಿನ ದಿನಗಳಲ್ಲಿ ಇನ್ನೊಂದು 2-3 ತಿಂಗಳಲ್ಲಿ ತಗೋತಾರೆ. ಆದರೆ ದಸರಾ ಅಂದರೆ ಅದು ಈ ಥರ ತ್ಯಾಪೆ ಕೆಲಸ ಆಗ್ಬಿಡೋದು. ನೆನ್ನೆನೋ ಅಲ್ಲಿ ಮಾಡಿದ್ದಾರೆ, ಮಳೆಯಲ್ಲಿ ಬಂದಿದೆ, ರೋಡೆಲ್ಲ ಎದ್ದಿದೆ ಅಂತೇಳಿ. ಸೊ ಇವತ್ತು ಅದನ್ನು ಮತ್ತೆ ರಿಪೇರಿ ಮಾಡುವಂಥ ಕೆಲಸವನ್ನು ಮಾಡಿ, ಏನಂದ್ರೆ ಸಿಟಿ ಬಸ್ ಸ್ಟ್ಯಾಂಡು ಅಲ್ಲೆಲ್ಲ ಓಡಾಡೋಕ್ಕೆ ಆಗ್ತಿರ್ಲಿಲ್ಲ. ಈಗೇನೋ ಸಬರ್ ಬಸ್ ಸ್ಟ್ಯಾಂಡ್ ಹತ್ರನೂ ಕಾಂಕ್ರೀಟ್ ರೋಡನ್ನು ಮಾಡುವಂಥದ್ದಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಒಟ್ಟಾರೆ mysuru ನಗರ ಇನ್ನೊಂದಷ್ಟು ಅಭಿವೃದ್ಧಿ ಕಾಣಲೇಬೇಕಾಗಿದೆ. ಹಳ್ಳ ಕೊಳ್ಳಗಳ ರಸ್ತೆ ಆಗ್ಬಿಟ್ಟಿದೆ. ಈಗ ಅಟ್ಲೀಸ್ಟ್ ಅರಮನೆ ಸುತ್ತಮುತ್ತ ಮಾಡ್ತಾರೆ. ನನ್ನ ಅವಧಿಯಲ್ಲಿ ಅಟ್ಲೀಸ್ಟ್ ಅರಮನೆಯ ಸುತ್ತಮುತ್ತ ಪ್ರವಾಸಿಗರು ಎಲ್ಲೆಲ್ಲಿ ಓಡಾಡ್ತಾರೆ ಅಪ್ ಟು ಚಾಮುಂಡಿ ಬೆಟ್ಟ, ಇದಕ್ಕೆ ಬೇಕಾದಂಥ ಎಲ್ಲ ರೀತಿಯ ಪ್ರಗತಿಗೆ ಮತ್ತೆ ಇದಕ್ಕೆ ರಿಪೇರಿ ಕೆಲಸಕ್ಕೆ ಯೋಚನೆ ಮಾಡೋದು.
ಈ ನಾಮಫಲಕ ಅಳವಡಿಕೆ ಕುರಿತು ಅದೇನಾದ್ರು ಹೇಳ್ತಾರೆ? ಯಾಕಂದ್ರೆ ಸಾಕಷ್ಟು ಪ್ರವಾಸಿಗರಿಗೆ ಗೊಂದಲ ಉಂಟಾಗುತ್ತೆ, ಯಾವ ಕಡೆ ಹೋಗ್ಬೇಕು, ಪಾರ್ಕಿಂಗ್ ಹೇಗೆ, ಏನು ಎತ್ತ ಅನ್ನೋದೇ ಇನ್ನೂ ಇಲ್ಲಿ ತನಕ ಗೊಂದಲ ಇದೆ.
ಏನಂದ್ರೆ ನಾಮಫಲಕ ಹಾಕಬೇಕು ಅಂದ್ರೆ 2-3 ಲ್ಯಾಂಗ್ವೇಜಲ್ಲಿ ಹಾಕಬೇಕಾಗತ್ತೆ. ಆದರೆ ಮೈಸೂರಲ್ಲಿ ಕನ್ನಡಕ್ಕೆ ಪ್ರಥಮ ಆದ್ಯತೆ ಅಂತ ಆಗಿರೋದ್ರಿಂದ ಕನ್ನಡದಲ್ಲೇ ಮೊದಲನೇದು ಬರೆದು ಆಮೇಲಿಂದ ಪ್ರವಾಸಿಗರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಮಾಡಿದ್ರೆ ಒಳ್ಳೇದಾಗತ್ತೆ. ಒಂದ್ಸಲ ಜಿಲ್ಲಾಡಳಿತ ಈ ಥರ ಸಂಘ ಸಂಸ್ಥೆಗಳನ್ನ ಕರೆದು ಇದರಿಂದ ಆಗ್ತಾ ಇರುವಂಥ ಅನಾನುಕೂಲ ಏನಾಗಿದೆ, ನಮ್ಮ ಪಕ್ಕದ ರಾಜ್ಯಗಳಲ್ಲಿ ಇಂಗ್ಲೀಷಿಗೆ ಎಲ್ಲೂ ಪ್ರಾಧಾನ್ಯತೆ ಇಲ್ಲ, ಅಲ್ಲಿ ಲೋಕಲ್ ಲ್ಯಾಂಗ್ವೇಜ್ಗೆ ಮಾಡ್ತಿದ್ದಾರೆ. ಆದರೆ ಮೈಸೂರಲ್ಲಿ ಪ್ರವಾಸಿಗರಿಗೆ ಅಟ್ಲೀಸ್ಟ್ ನಾವು ಎಂಟ್ರೆನ್ಸಲ್ಲಿ ಒಂದೇನಾದ್ರು QR ಕೋಡನ್ನು ಇಟ್ಟು ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಅಂತೇಳಿ ಏನಾದರೂ ಒಂದಷ್ಟು ಮಾಹಿತಿಗಳನ್ನು ಕೊಡಬೇಕಾಗತ್ತೆ. ನನಗನ್ಸುತ್ತೆ ಜಿಲ್ಲಾಡಳಿತ ಒಂದು ಸ್ವಲ್ಪ ಸಂಘ ಸಂಸ್ಥೆಗಳನ್ನ ಕರೆದು ಮಾತಾಡಿದ್ರೆ ಪ್ರವಾಸಿಗರ ದೃಷ್ಟಿಯಿಂದ ಅನುಕೂಲ ಆಗುತ್ತೆ ಅಂತ ಅನ್ಸುತ್ತೆ. ಆ ನಿಟ್ಟಿನಲ್ಲಿ ನೀವು ಹೇಳಿದ್ದು ಸಲಹೆಯನ್ನು ತೆಗೆದುಕೊಂಡು ಜಿಲ್ಲಾಧಿಕಾರಿ ಹತ್ರ ಮಾತಾಡ್ತೀವಿ.
ಇವತ್ತು ಎಲ್ಲೆಲ್ಲಿ ಕಾಮಗಾರಿಗಳೇ ಚಾಲನೆ ಕೊಟ್ರಿ ಸರ್ ಇವತ್ತು?
ಕಾರ್ಪೊರೇಷನ್ನಿನ ಎದುರುಗಡೆ ಇರುವಂತ ನಮ್ಮ ಕಾಡಾ ಕಚೇರಿ ಹತ್ರ ಒಂದು ಕಡೆ, ಆಮೇಲೆ ಪೈಲ್ವಾನ್ ರುದ್ರಮೋಗ ಅವರ ಹೆಸರಿನಲ್ಲಿ ನಿರ್ಮಾಣ ಆಗಿರುವಂತಹ ವೃತ್ತದ ಹತ್ರ, ಈಗ ಇಲ್ಲಿ ಇನ್ನೊಂದು ಚಾಮುಂಡಿಪುರಂ ಅಲ್ಲಿ ಕಾರ್ಪೊರೇಷನ್ ವರ್ಕ್, ದಸರಾ ವರ್ಕ್ ಅಲ್ಲ, ಕಾರ್ಪೊರೇಷನ್ ವರ್ಕ್. ಈ ಮೂರು ಕೆಲಸದಿಂದ ಸುಮಾರು 1 ಕೋಟಿ 40 ಲಕ್ಷದಷ್ಟು ಕೆಲಸ ಇಲ್ಲಿ, ಅಲ್ಲೊಂದು 25 ಲಕ್ಷ, ಒಟ್ಟು ಒಂದು 1.5 ಕೋಟಿಯಷ್ಟು ಕೆಲಸಕ್ಕೆ ಕಾಮಗಾರಿಗೆ ಚಾಲನೆ ಕೊಡ್ತಾರೆ.
ಇವತ್ತು ಹೊರತುಪಡಿಸಿ ಮೂಡಾಗೆ ನಿರಾಶ್ರಿತರಿಗೆ ನಿವೇಶನ ಕೊಡಿಸ್ಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಒಂದು.
ಏನಂದ್ರೆ ಮುಡಾದಲ್ಲಿ 85,000 ಜನ ಅರ್ಜಿ ಹಾಕಿದ್ದಾರೆ ಅನ್ನುವಂಥದ್ದು ಮಾಹಿತಿ ಇದೆ. ಜೊತೆಗೆ ಹಗರಣದಲ್ಲಿ ಏನು ತನಿಖೆ ಚೆನ್ನಾಗಾದ್ರೆ, ತನಿಖೆಯಲ್ಲಿ ಏನು ಅವ್ರವ್ರದ್ದು ಸೈಟ್ ವಾಪಸ್ ಕೊಡಬೇಕು ಅಂತ ಏನಾದ್ರು ಆ ಥರ ನಿರ್ಣಯ ಆದರೆ ಒಂದಷ್ಟು ಜನಕ್ಕೆ ನ್ಯಾಯ ಕೊಡಿಸೋದಕ್ಕಾಗತ್ತೆ. ಕಳೆದ 15 ವರ್ಷದಿಂದನೂ mysuru ನಗರಾಭಿವೃದ್ಧಿ ಪ್ರಾಧಿಕಾರ ಒಂದೇ ಒಂದು ತುಂಡು ಭೂಮಿಯನ್ನು ಯಾರಿಗೂ ಹಂಚಿಲ್ಲ. ಜನ ನಿರೀಕ್ಷೆಯಲ್ಲಿದ್ದಾರೆ, 20-30ಆದ್ರೂ ಸಿಗಲಿ, 30-40 ಆದ್ರೂ ಸಿಗಲಿ. ಮೂಡ ಅಂದ್ರೆ ಅದಕ್ಕೊಂದು ಹೆಸರಿತ್ತು ಹಿಂದಿನ ಅಧ್ಯಕ್ಷರುಗಳು.
ಅದೇ ಈಗಲೇ ಗೊಂದಲಮಯವಾಗಿದೆ. ಹಾಗಾಗಿ ನೀವು ಹೋರಾಟ ನಡೆಸ್ತಾ ಇದ್ದೀರಾ, ಅದ್ರ ಬಗ್ಗೆ?
ಹೋರಾಟ ನಡೆಸ್ತಾ ಇರೋದು ಒಂದು 3.5 ಲಕ್ಷ ಚದರ ಅಡಿ. ಅದಕ್ಕೆ ಸಂಬಂಧಪಟ್ಟಂಗೆ ಹೇಳೋದಾದ್ರೆ ಸುಮಾರು ಒಂದು 700-800 ಜನಕ್ಕೆ ಸಿಗುತ್ತೆ. ಆದ್ರೆ ಒಟ್ಟಾರೆ ಯಾರೆಲ್ಲ ಈಗ ಅರ್ಜಿದಾರರಲ್ಲೂ ಸ್ಕ್ರೂಟ್ನಿ ಆಗ್ಬೇಕು. ಕೆಲವು ಸಲ ಇರೋರು ಹಾಕಿರಬಹುದು. ಆ ಥರದ್ದೆಲ್ಲ ನೋಡಿ ಒಂದು ಸರ್ವೆ ಮಾಡಿಸಿ ಅವ್ರ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸಿದಾಗ ಮಾತ್ರ ಯಾರಿಗೆ ನಿಜಕ್ಕೂ ಇಲ್ಲ ಅವ್ರಿಗೆ ಅಟ್ಲೀಸ್ಟ್ ಒಂದು 30-40 ಸೈಟ್ ಆದರೂ ಕೊಡೋ ನಿಟ್ಟಿನಲ್ಲಿ ಹೋರಾಟ ಮಾಡಬೇಕು. ಮೂಡದಿಂದ ಕೊಡಿಸುವಂಥ ಕೆಲಸ ಆಗಬೇಕು. ಆ ಪ್ರಯತ್ನ ಮಾಡ್ತೀನಿ.
Thank you, thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ, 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 ಶ್ರೀಗರಿ ನಿಮ್ಮ ಮನದಾಳದ ಗರಿ.